ಒಂದಾನೊಂದು ಊರು, ಆ ಊರಿನ ಹೆಸರು ಚಾಂದಿಪುರ. ಆ ಊರಿನಲ್ಲಿ ಶಿವಪ್ಪ, ಗೌರಮ್ಮ ಮತ್ತು ಅವರಿಬ್ಬರ ಐದು ವರ್ಷದ ಸೀತಾ ಎಂಬ ಮಗಳು ಇರ್ತಾಳೆ. ತಾಯಿ ಮತ್ತು ಮಗಳಿಗೆ ರಾಮ, ಸೀತೆ, ಲಕ್ಷ್ಮಣ ಮತ್ತು ಹನುಮ ಅಂದರೆ ಹೆಚ್ಚು ಭಕ್ತಿಯಾದ ಕಾರಣದಿಂದ ಅವ್ರ ಮಗಳಿಗೆ ಸೀತಾ ಎಂದ ಹೆಸರು ಇಟ್ಟರು. ಆದರೆ ಶಿವಪ್ಪನಿಗೆ ದೇವರು ಅಂದರೆ ಆಗುವುದಿಲ್ಲ, ಕಾರಣ ಅವರು ಬಡತನದಲ್ಲಿ ಇರುವುದಕ್ಕೆ ಈ ದೇವರುಗಳೇ ಕಾರಣ ಎಂದು. ಆದರೆ ಹೆಂಡತಿ ಮತ್ತು ಮಗಳ ಭಕ್ತಿಗೆ ಅಡ್ಡ ಬರ್ತಿರ್ಲಿಲ್ಲ. ಯಾಕೆ ಅಂದರೆ ಅವರು ಅಂದರೆ ಅವನಿಗೆ ಪ್ರಾಣ ಎಲ್ಲಿ ನೊಂದುಕೊಳ್ತಾರೋ ಅನ್ನೋ ಭಯದಿಂದ ಏನು ಮಾತನಾಡ್ತಿರ್ಲಿಲ್ಲ. ಶಿವಪ್ಪ ಟ್ಯಾಕ್ಸಿ ಡ್ರೈವರ್ ಆಗಿರ್ತಾನೆ. ಸೀತಾ ಮತ್ತು ಗೌರಮ್ಮ ದಿನ ಸೀತಾರಾಮರಿಗೆ ದೀಪ ಹಚ್ಚದೆ ಇರುತ್ತಿರಲಿಲ್ಲ. ಎಲ್ಲೇ ರಾಮಾಯಣ ನಾಟಕ ನಡೆದರೆ ಸಾಕು ಅಲ್ಲಿಗೆ ಹೋಗಿ ಬರುತ್ತಿದ್ದರು. ಒಂದು ದಿವಸ ಶಿವಪ್ಪ ಸೀತಾ ಮತ್ತು ಗೌರಮ್ಮ ಅನ್ನು ನಾಟಕದ ಬಲಿ ಬಿಟ್ಟು ಏರ್ಪೋರ್ಟ್ ಹೋಗುತ್ತಿರಬೇಕಾದ್ರೆ ಜೋರಾಗಿ ಮಳೆ, ಗುಡುಗು, ಸಿಡ್ಲು. ಒಂದು ಮರ ಕಾರಿನ ಮೇಲೆ ಬೀಳುವ ಸಮಯದಲ್ಲಿ ಕಾರನ್ನ ತಪ್ಪಿಸ್ತಾನೆ. ಅವನಿಗೆ ಧ್ಯಾನ ಹೋಗ್ತದೆ. ಆದರೆ ಅಲ್ಲಿ ದಾರಿ ಪಕ್ಕ ತುಂಬ ಹಳ್ಳ ಇರ್ತದೆ. ಇನ್ನೇನು ಕಾರು ಸಮೇತ ಬೀಳ್ಬೇಕು, ಆದರೆ ಆಗುದಿಲ್ಲ. ಧ್ಯಾನ ಬಂದ್ಮೇಲೆ ಹೇಗೆ ತಪ್ಸ್ಕೊಂಡೆ ಯೋಚನೆ ಮಾಡಿ ಕಾರಿನ ಸುತ್ತ ನೋಡ್ತಾನೆ. ಕಾರಿನ ಚಕ್ರಕ್ಕೆ ಕಲ್ಲು ಸಿಕ್ಕಿಕ್ ನೋಡ್ತದೆ. ಕಾರನ್ ಪಕ್ಕಕ್ಕೆ ತೆಗೆದು ನೋಡಿದಾಗ ಆ ಕಲ್ಲಿನ ಮೇಲೆ ಜೈ ಶ್ರೀರಾಮ ಎಂದು ಬರೆದಿರ್ತದೆ. ಆಗ ಶಿವಪ್ಪನಿಗೆ ತನ್ನ ತಪ್ಪಿನ ಅರಿವು ಆಗಿ ಹೆಂಡತಿ ಮಗು ಜೊತೆ ಭಕ್ತಿಯಿಂದ ದೇವರುಗಳಿಗೆ ಪೂಜೆ ಮಾಡ್ತಾನೆ.
ಇಂತಹ ಮತ್ತಷ್ಟು ವಿಡಿಯೋಗಳಿಗೆ S K one two eight studio channel subscribe ಮಾಡಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ.